ಅದು ನಿನಗೆ ಬೇಕಾಗಿಲ್ಲ. ನಮ್ಮ ಕಂಪ್ನಿ ರೂಲ್ಸ್ ಪ್ರಕಾರ ಯಾರೂ ಪ್ರಶ್ನೆ ಮಾಡೋ ಹಾಗಿಲ್ಲ. ಕೆಲಸ ಮಾಡಬೇಕು, ಸಂಬಳ ತಗೋಬೇಕು. ಈ ಕಂಪ್ನೀಲಿ ತುಂಬ ಜನ ಕೆಲಸ ಮಾಡ್ತಿದ್ದಾರೆ, ಆದರೆ ಯಾರೂ ಯಾವತ್ತೂ ಯಾರನ್ನೂ ಮೀಟ್ ಮಾಡಿಲ್ಲ, ಮಾತಾಡಿಸಿಲ್ಲ. ಅಷ್ಟೇ ಯಾಕೆ, ಈ ಕಂಪ್ನಿಯ ಹೆಸರೇನು, ಎಲ್ಲಿದೆ, ಹೇಗಿದೆ ಯಾರಿಗೂ ಗೊತ್ತಿಲ್ಲ, ನನಗೂ. ಈ ಕೆಲಸದಲ್ಲಿ ನಿನ್ನ ಎಫಿಷಿಯನ್ಸಿ ಎಷ್ಟಿದೆ ಅನ್ನೋ ಆಧಾರದ ಮೇಲೆ ನಿನ್ನ ಸ್ಯಾಲ್ರಿ, ಜವಾಬ್ದಾರಿ ಡಬಲ್ ಆಗುತ್ತೆ. ಡೀಲಾ ನೋ ಡೀಲಾ?
ಓಕೆ, ಆದರೆ ನಿನ್ನ ನಂಬೋದು ಹೇಗೆ?
ಹ್ಞೂ, ನಂಬಲೇಬೇಕಲ್ಲ.
ಹ್ಮ್, ಏಕೆ?
ಅಡ್ವಾನ್ಸ್ ಕೊಡ್ತೀನಲ್ಲ,
ಅಡ್ವಾನ್ಸಾ? ಕೊಡಪ್ಪ.
ನಿನ್ನ ಫೋನ್ ಕೊಡು. ಕೆಲವು ಪ್ರಶ್ನೆ ಉತ್ತರ ಕೊಡು.
Hello,
Please pronounce your full name.
Keshava P R alias Tony.